ರೂಮ್ನ್ಯಾಗ ಫಿಟ್ ಮಾಡಿ ನೋಡ್ರಿ. ನಾಷ್ಟ ಬಂದ ನಮ್ದು ದೋಸೆ ಮತ್ತು ಮಿರ್ಚಿ ತೊಗೊಂಡಿವಿ. Back to my channel. ಇವತ್ತು ಬೆಳಿಗ್ಗೆನೆ ಬಂದು ಬಳ್ಳಾರಿ ಮುಟ್ಟೇವಿ ನಾವು. ಪಾರ್ಟಿಗೆ ಫೋನ್ ಹಚ್ಚಿದ್ವಿ, ಅವ್ರ ಪಾರ್ಟಿ ನೋಡಿದ್ರೆ ಮತ್ತೆ ಬೇರೆ ಸೈಟಿನ ಲೊಕೇಶನ್ ಹಾಕ್ಯಾರ. ಆ ಅಂಗಡಿ ಕಡೆ ಬಿಟ್ಟು ಮತ್ತೆ ಬೇರೆ ಅಂಗಡಿ ಕಡೆ ಹೊಂಟೀವಿ. ನಮ್ಮ ಜೋಡಿ ಇಬ್ರು ಅಣ್ಣಗಳು ಅದಾರ. ಕಾಶಿನಾಥ್ ಅವರು ಪದಶೀರಿ ನಿದ್ದೆ ಹೊಡೆದಾರ, ಇನ್ನೊಬ್ಬರು ನಿದ್ದೆ ಮಾಡಿಲ್ಲ ಪಾಪ. ಬರ್ರಿ, ಈಗ ಹೋಗೋಣ ಇನ್ನೊಂದು ಪಾಯಿಂಟಿಗೆ. ಬರ್ರಿ, ಈಗ ಕರೆಕ್ಟ್ 5 ಗಂಟೆ ಆತ. ಪಾರ್ಟಿ ಹಾಕಿದ ಲೊಕೇಶನ್ ಕಡೆ ಹೊಂಟೀವಿ. ಇಲ್ಲಿಂದ ಇನ್ನೂ 2 ಕಿಲೋಮೀಟ್ರ್ ಆಗತೈತೆ ನಮಗೆ. ಹೋಗೋಣೀಗ, ಹೋಗಿ ಬಡಾನ ಖಾಲಿ ಮಾಡೋಣ ಅಂದೆ. ರೋಡ್ ಪಾಯಿಂಟಿಗೆ ರೀಚ್ ಆದ್ವಿ ಮೂರು ಮಂದಿ ನಾವು. ಬೆಳತಾನ ಬಂದು, ಆದ್ರೆ ಇಲ್ಲಿ ಖಾಲಿ ಮಾಡ್ಬೇಕು. ಯಾ ನಾಯದ ಒಳಗೆ ನಾಯಿದೊಂದು ಏನು ಕಾಟಾಗಿತ್ತು ಮಾರ ನಮ್ಗೆ. ಇಲ್ಲೇ ಖಾಲಿ ಮಾಡ್ಬೇಕು ಈ ಗೇಟ್ ಒಳಗೆ. ಇವರ ಇಬ್ರು ಅನ್ನಾರು ಖಾಲಿ ಮಾಡ್ತಾರೆ ಈಗ ಇಲ್ಲಿ. ಅಲ್ಲಿ ನೋಡ, ನಾಯಿದು ಎಲ್ಲಿ ಹೋದ್ರ ಕಂಡು.
ಚಲೋ ಬಂತು.
ಹಾಗೆ ಅಲ್ಲಿದ್ದದ ಗಾಡಿ ತಗೊಂಡು ಸೀದಾ ಈಗ ರಿವರ್ಸ್ ಹಾಕಿವಿ ಇಲ್ಲಿ. ರಿವರ್ಸ್ ಹಾಕಿ ಇದ ಮನೆ ಒಳಗೆ ಅನ್ಲೋಡ್ ಮಾಡ್ಬೇಕು. ಇಲ್ಲಿ ಮಾಲ್ ಈಗ ತೆಗಿಯಾಕತ್ತಾರ. 5:15 ಆಗೈತಿ ಈಗ ಟೈಮ್ ಕರೆಕ್ಟ್.
ಇದು ತೋಡ ಬಾರ್ ತೋರ ಅಣ್ಣ, ಬಾರ್ ತೋ ಬಾರ್.
ಫೈನಲ್ ಆಗಿ ಗಾಡಿ ಬಿಟ್ಟು ಕೆಳಗೆ ಇಳಿಸಿದ್ರಿ ಈಗ ಅದನ್ನು. ಇದು ಒಂದು ಈ ಮನೆಯೊಳಗೆ ಅನ್ಲೋಡ್ ಆಕತಿ. ಇದು ಇನ್ನೊಂದು ಮುಂದೆ ಹೋಗ್ಬೇಕು ಮತ್ತು ಇಲ್ಲಿಂದ ಕೂಗೋಡ ಅಲ್ಲಿ ಹೋಗ್ಬೇಕು. ಫೈನಲ್ ಆಗಿ ಮನೆ ಒಳಗೆ ತೊಗೊಂಬಂದೀವಿ ಈಗ ಅದನ್ನ. ಗಾಡಿ ಅಲ್ಲೇ ಹಚ್ಚೀವಿ, ಅಲ್ಲಿಂದ ಹಚ್ಚಿ ಆ್ಯಂಗ್ಲರ್ ಗಿಂಗ್ಲರ್ ಅದು ಹಾಕಿ ಒಳಗೆ ತೊಗೊಂಬಂದೀವಿ ಪೂರ. ಈ ಪೈಪ್ ಎಲ್ಲ ಹಾಕಿ ಗಾಡಿ ನೋಡ್ರಲ್ಲ ಅಲ್ಲಿ ಐತಿ ಹೊರಗೆ ಗೇಟ್ನ್ಯಾಗ. ಬರ್ರಿ, ಇಳಿಸೋಣದ. ಇಳಿಸಿ ಇಲ್ಲಿಂದ ಹೋದ್ರಾತ. ಅಲ್ಲಿ ಒಳಗೆ ವಾರ್ಡ್ರೋಬ್ ಒಳಗೆ ಇರ್ಬೇಕಂತದ, ಅದ್ರ ಸಂಬಂಧ. ಗಾಡಿ ಪೂರ ಖಾಲಿ ಆತ. ಗಾಡಿ ಪೂರ ಖಾಲಿ ಮಾಡಿ ಅದನ್ನ ಲಾಕ್ ಸೆಟ್ಟಿಂಗ್ ಮಾಡಕತ್ತಾರ ಈಗ ಅವ್ರ ಒಳಗೆ. ನೋಡೋ ಬರೀ ಟೈಮ್ 6:30 ಆತ. ನೋಡ್ರಿ, ಅಲ್ಲಿ ಗಾಡಿ ಅಲ್ಲಿ ಐತಿ. ಅಲ್ಲಿಂದ ಪೂರ ಇಲ್ಲಿ ರೋಡ್ನ್ಯಾಗ ಹಾಕಿ ಅದನ್ನ ತೊಗೊಂಬಂದು ಸೀದಾ ಈಗ ಮನೆ ಒಳಗೆ ಇಟ್ಟೇವಿ ಇಲ್ಲಿ. ರೂಮ್ನ್ಯಾಗ ಫಿಟ್ ಮಾಡಿ ನೋಡ್ರಿ. ಫಿಟ್ ಮಾಡತ್ತಾರ ನೋಡ್ರಿ ಇಲ್ಲಿ ಇವ್ರೆ.
ನಮಗೆ ಗೊತ್ತಾಗಲ್ಲ.
ಫೈನಲಲ್ಲಿ ಒಂದು ಪಾಯಿಂಟ್ ನಮ್ಮ ಗಾಡಿ ಖಾಲಿ ಆತ. ಈಗ ನೆಕ್ಸ್ಟ್ ಪಾಯಿಂಟ್ಗೆ ಹೊಂಟೀವಿ. ಇಲ್ಲಿಂದ 30 ಕಿಲೋಮೀಟ್ರ್ ಐತದ. ಬರ್ರಿ, ಈಗ ಹೋಗೋಣ. ಮೇನ್ ರೋಡಿಗೆ ಟಚ್ ಆಗಿಲ್ಲ, ಇನ್ನೂ ಸಿಟಿ ಒಳಗೆ ಅದೇವಿ. ಹೋಗಿ ಆ ಊರಿನ ರೋಡ್ ಟಚ್ ಆಗ್ಬೇಕು. ಇದ ನೋಡ್ರಿ ಬಳ್ಳಾರಿ ಒಳಗೆ ಮೇನ್ ಸರ್ಕಲ್, ನಮ್ಮ ರಾಷ್ಟ್ರದ ಲಾಂಛನ ನಾಲ್ಕು ಮುಖದ ಸಿಂಹ ಹೆಂಗ ನಿಂದ್ರಸ್ಯಾರ.
In 150 meters, at the roundabout, take the first exit on.
Final ಆಗಿ ನಾವೀಗ ಕುರ್ಗೋಡ್ ರೀಚ್ ಆದ್ವಿ. ಇಲ್ಲಿಂದ ರೈಟ್ ಹೊಡಿಬೇಕು, ಭಾಳ ದೂರ ಇಲ್ಲ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಆಗ್ಬೋದು ನಮ್ದು ಲೊಕೇಶನ್ ಅಷ್ಟೇ. ಪಾರ್ಟಿಗೆ ಫೋನ್ ಹಚ್ಚಿದ್ವಿ, ಅವರು ಬರ್ರಿ ಅಂತಂದ್ರೆ ಆಯ್ತು ತಗೋರಿ ಅಂತ ಹೇಳಿ ಅವ್ರಿಗೆ.
Take the next left to stay on State Highway 132.
ಉರ್ಗೋಡ್ ಕುರ್ಕೋಡ್ ಏನಿದೆ ಕುರುಗೋಡ್ ಇದು ಬಸ್ ಸ್ಟ್ಯಾಂಡ್ನಾಗ ಬಂದೀವಿ. ಗಾಡೀಲಿ ಸೈಡ್ ಹಚ್ಚೀವಿ. ಹಚ್ಚಿ ಇಲ್ಲೇ ನಾಷ್ಟಾದಿತ್ತೆ, ಇಲ್ಲಿ ನಾಷ್ಟ ಮಾಡಕ್ಕೆ ಹೊಂಟೀವಿ. ಈಗ ಗಾಡಿ ಪೂರ್ತಿ ಅಲ್ಲಿ ಸೈಡ್ ಹಚ್ಚಿ ಬಂದೀವಿ. ಬರ್ರಿ, ಇಲ್ಲೇ ನಾಷ್ಟ ಮಾಡೋಣ. ಅನ್ನಾರೊಬ್ರು ಮುಂದೆ ಹೊಂಟ್ರ, ನಾವು ಅವರಿಂದ ಹೊಂಟೀವಿ. ಹೋಗಿ ನಾಷ್ಟ ಮಾಡೋಣ ಈಗ ಮೊದ್ಲು. ಫೈನಲ್ ಆಗಿ ಎಲ್ಲರೂ ಈಗ ನಾಷ್ಟ ಮಾಡಕ್ಕೆ ಬಂದೀವಿ. ದಾಸಿ ಹೇಳೀವಿ, ದಾಸಿ ಮಾಡತ್ತಾರ. ಅಲ್ಲಿ ಮಿರ್ಚಿ ಪೂರಿ ಎಲ್ಲ ಅದಾವೆ, ದಾಸಿ ಹೇಳೀವಿ ನಾವು. ನಾಷ್ಟ ಬಂದು ನಮ್ದು ದೋಸೆ ಮತ್ತು ಮಿರ್ಚಿ ತೊಗೊಂಡಿವಿ. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ 9 ಗಂಟೆ ಆತ. ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆದ್ವಿ, ಎರಡನೇ ಪಾಯಿಂಟ್ ನಮ್ದು. ಇಲ್ಲೇ ಮುಂದೆ ನೋಡ್ರಿ ಗುಡ್ಡ ಹೆಂಗೆ ಕಾಣ್ತೈತಿ. ನಾಷ್ಟ ಗಿಷ್ಟ ಮಾಡಿ ಬಂದೀವಿ ಇಲ್ಲೇ. ಆದ್ರೆ ಪಾರ್ಟಿ ಬರ್ತೀನಿ ತಡ್ರಿ ಹೋಗೋಣ ತಂದಾರ, ಅದಕ್ಕೆ ಇಲ್ಲಿ ನಿಂತೀವಿ ನಾವೀಗ. ನೋಡ್ರಿ ಗುಡ್ಡ ಹೆಂಗೆ ಕಾಣ್ತೈತಿ ಇಲ್ಲೇ ಮುಂದೆ ಪೂರ. ಫೈನಲ್ ಆಗಿ ಇದ ನೋಡ್ರಿ unloading point, Lakshmi Narasimha jewellers ಅಂಗಡಿಗಿದೆ. ಇಲ್ಲೇ ಅನ್ಲೋಡ್ ಮಾಡ್ಬೇಕು. ಫೈನಲ್ ಆಗಿ ಗಾಡಿ ತೊಗೊಂಬಂದು ಅನ್ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ಇದು ನೋಡ್ರಿ ರೋಡ್ ಇಲ್ಲಿ ಐತಿ ಕೆಳಗೆ, ಇಲ್ಲಿ ಮ್ಯಾಗ ಹತ್ತಿ ನಿಂದಿರ್ಸ್ಬೇಕು. The ton mall ಐತೆ, ಹತ್ತಿಸಿ ನಿಂದಿರ್ಸೀವಿ. ಅದು ಮ್ಯಾಗೇನು ಟಚ್ ಆಕತ್ತಂತ ಮಾಡೀವಿ, ಅದ್ರ ಟಚ್ ಆಗಲಿಲ್ಲ. ಅಲ್ಲೇ ಇಳ್ಸುನ್ ಈಗ ಅದನ್ನ ಅಂಗಡಿ ಒಳಗೆ. ಎಲ್ಲ ತಾರ್ಪಾಲ್ ಎಲ್ಲ ತೆಗ್ದೇನಿ. ಫೈನಲ್ ಆಗಿ ನಮ್ಮ ಗಾಡಿದ ಅನ್ಲೋಡ್ ಮಾಡಾಕತ್ತೀವಿ ಇಲ್ಲಿ. ಆದ್ರೆ ಅನ್ಲೋಡ್ ಆಗತ್ತಿಲ್ಲ, ಯಾಕಂದ್ರೆ ನಿಂದಿರ್ಬೇಕಿದೆ, ನಿಂದ್ರಸಾಕು ಕರೆಕ್ಟ್ ಜಾಗ ಇಲ್ಲ. ನೋಡ್ರಿ ಇಲ್ಲಿ ಗಾಡಿ ಇಷ್ಟು ಮ್ಯಾಗ ಹಚ್ಚಿದ್ರು ನಿಂದ್ರವಲ್ದೆ. ಅದಕ್ಕೆ ಚೈನ್ ಪುಲಿ ಹಾಕಿ ಜಗ್ಗಾತಾರಿಗೆ. ಅಂತೂ ಇಂತೂ ಎಲ್ಲ ಹಮಾಲ್ರಿಗೆ ಅದು ಎಲ್ಲ ಸೇರಿಸಿ ಗಾಡಿಯಿಂದ ಸೀದಾ ಈಗ ಕೆಳಗೆ ಇಳಿಸಿದ್ವಿ. ಕೆಳಗೆ ಇಳಿಸಿ ಹಿಂಗೆ ನಿಂದ್ರಿಸೇವಿ. ಆದ್ರೆ ಒಳಗೆ ಹೋಗ್ಬೇಕಂತದ, ಒಳಗೆ ಹೋಗಿ ಮತ್ತೊಂದು ಪ್ಲೌಡಿಂದ ಇದು ಐತಿ, ಅದ್ರ ಮ್ಯಾಗ ಕುಂದಿರ್ಸ್ಬೇಕಂತ. ಅದಕ್ಕೆ ಅಲ್ಲಿ ಒಳಗೆ ಜಾಗ ಮಾಡತ್ತಾರ ಈಗ ಅವ್ರು.
ಫೈನಲ್ ಆಗಿ ನಾವು ಇಲ್ಲಿ ಬೆಳಿಗ್ಗೆ ಬಂದಿದ್ದು 9 ಗಂಟೆ 10 ನಿಮಿಷಕ್ಕೆ. ಗಾಡಿ ಎಲ್ಲ ರಿವರ್ಸ್ ಹಾಕಿ ಅನ್ಲೋಡ್ ಮಾಡೋಕೆ ನಿತ್ರ ಒಂದು ಅನ್ಲೋಡ್ ಆಗಲಿಲ್ಲ ಜಲ್ದಿ. ಆದರೆ ಈಗ ಅನ್ಲೋಡ್ ಎಲ್ಲ ಮಾಡಿ ಒಳಗೆ ಫಿಟ್ಟಿಂಗ್ ಮಾಡೀವಿ. ಟೈಮ್ ಎಷ್ಟಾಗೈತೆ ಅಂದ್ರೆ 1 ಗಂಟೆ ಆಗೈತಿ. 9 ಗಂಟೆ ಅಂದ್ರೆ 1 ಗಂಟೆ ಮಟ್ಟ ಗುದ್ದಾಡೀವಿ ನಾವು. ಟೋಟಲ್ 4 ತಾಸು ಆಗೈತಿ ಒಂದೇ ಫಿಟ್ ಮಾಡೋಕೆ. ಅಲ್ಲಿ ಒಂದು ಸಣ್ಣದಿತ್ತು, ಅದು ಜಲ್ದಿ ಫಿಟ್ಟಿಂಗ್ ಆತ. ನೋಡ್ರಿ ಅಲ್ಲಿ ಟೈಮ್ 1:11 ಆಗೈತಿ ಟೈಮ್. ಈಗ ಖಾಲಿ ಆಗೈತಿ ನಮ್ಗೆ, ಪೂರ ಖಾಲಿ ಮಾಡೀವಿ. ಇದೊಂದು ರಿಟರ್ನ್ ಅವ್ರ ಮನೆಗಂತ ಮನೆಗೆ ಒಯ್ಬೇಕು ಇದನ್ನು. ಎಲ್ಲ ಅನ್ಲೋಡ್ ಆತ. ಈಗ ಬಿಲ್ ಕೊಟ್ಟು ಅವ್ರ ಕಡೆ ರಿಸೀವ್ ಮಾಡಿಸ್ಕೊಳತ್ತಾರ ಅವ್ರು. ನೋಡ್ರಿ ಅಲ್ಲಿ ರಿಸೀವ್ ಮಾಡಾಕತ್ತಾರ. ಎಲ್ಲ ಕೀಗಿ ಎಲ್ಲ ಓಕೆ ಮಾಡಿ ಹೋಗ್ಬೇಕು ಅವ್ರದ್ದು. ಅದ್ರ ಸಂಬಂಧ ಎಲ್ಲ ಓಕೆ ಅಂತ ಮಾಡ್ಸತ್ತಾರ ಇವ್ರು. ನಮ್ಮ ಇಲ್ಲೇ ಕಾಶಿನಾಥ್ ಅವರು, ಇವರು ಭಾಳ ಬಿಜಿ ಆಗಿಬಿಟ್ಟಿದ್ದಾರೆ ಫೋನಲ್ಲಿ. ನಮ್ಮ ಪಾಂಡುರಂಗ್ ಅವರು ಎಲ್ಲ ತಿಳಿಸಿ ಎಲ್ಲ ಹೇಳಿ ಬರ್ತಿದ್ದಾರೆ. ಫೈನಲ್ ಆಗಿ ಈಗ ಸೀದಾ ಅವ್ರ ಮನೆ ಕಡೆ ಹೊಂಟೇವಿ. ಪಾರ್ಟಿ ಎಲ್ಲಿ ಅನ್ಲೋಡ್ ಮಾಡಿದ್ವಲ್ಲ ಅವ್ರ ಅಂಗಡಿಗೆ, ಅವ್ರ ಮನೆ ಕಡೆ ಹೋಗ್ಬೇಕು. ಅಲ್ಲೊಂದು ಮೊನ್ನೆ ಇಳಿಸ್ಯಾರಂತ ಲಾಕರ್ ಇವರೆಲ್ಲರೂ. ಆ ಲಾಕರಿಂದ ಲಾಕ್ ಕಟ್ಟೋದು ಮಾಡ್ಬೇಕೀಗ, ಅದಕ್ಕೆ ಹೊಂಟೇವಿ. ಪಾರ್ಟಿ ಮುಂದೆ ಹೊಂಟಾನ ಈಗ ಅಲ್ಲಿ. ಫೈನಲ್ ಆಗಿ ಅದೊಂದು ಟಿಜಿರಿ ಇತ್ತಲ್ಲ, ಅವ್ರ ಮನೆಗೆ ಇಳಿಸಿ ಸೀದಾ ಈಗ ಹೊಂಟೇವಿ ನಾವು ಗಂಗಾವತಿ ಮ್ಯಾಗ. ಇಲ್ಲಿಂದ ಮೊದ್ಲು ಕಂಪ್ಲಿಗೆ ಹೋಗ್ಬೇಕು, ಕಂಪ್ಲಿಯಿಂದ ಮತ್ತೆ ಗಂಗಾವತಿ ಹೋಗ್ಬೇಕು. ನೋಡ್ರಿ ಇಲ್ಲಿ ಗುಡ್ಡ ಅದು ಹೆಂಗದಾವು ಪೂರ. ಫೈನಲ್ ಆಗಿ ಈಗ ನಾವು ಕಂಪ್ಲಿ ರೀಚ್ ಆದ್ವಿ. ಇಲ್ಲಿಂದ ಇನ್ನೂ 185 ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಸೀದಾ ಹೋಗೋಣ ಇಲ್ಲಿಂದ. ಟೈಮ್ 2:30 ಆತ, ಇನ್ನೂ ಏನು ಊಟ ಇಲ್ಲ ನಮ್ದು. ಟೈಮ್ ಈಗ 3:30 ಆತ. ನಾವು ಗಂಗಾವತಿ ರೀಚ್ ಆದ್ವಿ. ಇಲ್ಲೇ ಊಟಕ್ಕಂತ ನಿಂತೇವಿ ಹಿಂದೆ ಸಿದ್ದಾರೂಢ ಖಾನಾವಳಿ ಒಳಗೆ. ಅವರಿಬ್ರು ಒಳಗೆ ಹೋಗ್ಯಾರ. ಬರ್ರಿ ನಾವು ಹೋಗಿ ಊಟ ಮಾಡೋಣ ಇಲ್ಲಿ. ಇದ ಹೋಟೆಲ್, ಇಲ್ಲೇ ಊಟ ಮಾಡಿ ಹೋಗೋಣ ಈಗ. ಇಲ್ಲೇ ಒಳಗೆ ಕುಂತಾರ ಅವ್ರೆ. ಫೈನಲ್ ಆಗಿ ನಾವು ಊಟ ತೊಗೊಂಡೀವಿ. ಏನೋ ರೊಟ್ಟಿ ಊಟ ತೊಗೊಂಡೀವಿ. ರೊಟ್ಟಿ ಊಟ ಮಾಡಿ ಇಲ್ಲಿಂದ ಹೋಗೋಣ ಸೀದಾ. ಗಾಡಿಯಲ್ಲಿ ಹತ್ತೀವಿ ಮೇನ್ ರೋಡ್ನ್ಯಾಗ. ನೋಡ್ರಿ ಇಲ್ಲಿ ರೋಡ್ ತುಂಬ ಯಾವ ನಮೂನಿ ಹೋಗಿ ಬಿಸಿಬಿಟ್ರ. ಎಲ್ಲ ಹೊಲಕ್ಕಲ್ಲಿ ಬೆಂಕಿ ಹಚ್ಚಾರ. ಅದ್ರ ಸಂಬಂಧ ಈಗ ಊಟ ಮಾಡಿ ಬಿಟ್ಟೇವಿ ನಾವು ಗಂಗಾವತಿ. ಫೈನಲ್ ಆಗಿ ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಇದು ಗಂಗಾವತಿ ಟೋಲಿಗೆ ಬಂದೇವಿ ಈಗ. ಇದೊಂದು ಟೋಲ್ ಕಟ್ಟಾಕೈತಿ. ಟೋಟಲ್ ಇದು ನಮ್ಗೆ 4ನೇ ಟೋಲಿಗಿದೆ.
ನಮ್ಮ ಕೂಡ ಬಂದರ ಇವ್ರ ಅಣ್ಣಾರ ಪಾಪ ಅವ್ರ ಮತ್ತೆ ರಿಪೇರಿ ಕಳ್ಸಾತ್ರ ಅವ್ರಿಗೆ. ಅವ್ರು ಹೊಂಟ್ರ. ಈಗ ನಾವು ಮತ್ತು ಕಾಶಿ ಅನ್ನೋರು ಇಬ್ಬರ ಈಗ ಸೀದಾ ಹುಬ್ಳಿಗೆ ಹೋಗ್ಬೇಕು. ಈಗ ಎಲ್ಲಿದೆಪ್ಪ ಅಂದ್ರೆ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಐತಿ ನಮ್ಮ ಕೊಪ್ಪಳ. ಅಷ್ಟು ದೂರ ಬಂದು ನಿಂತೇವಿ ಇಲ್ಲಿ. ಅಲ್ಲೇ ಗಿಣಿಗೇರಾಗ ಇಳಿಸಿ ಸೀದಾ ಈಗ ಹಳ್ಳಿಗುಡಿ ಟೋಲ್ ಮಟ್ಟ ಬಂದೇವಿ. ಹಳ್ಳಿಗುಡಿ ಟೋಲ್ ಪಾಸ್ ಮಾಡ್ಕೊಂಡು ಹೊಂಟೇವಿ ನಾವಿಬ್ರು ಮತ್ತೆ ಸೀದಾ. ಇಲ್ಲಿಂದ ಇನ್ನೂ ಹುಬ್ಳಿ ಒಂದು 80 ಕಿಲೋಮೀಟ್ರ್ ಐತಿ.
32 ಅದ ನೋಡಿಲ್ಲ. ಟಿಕ್ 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 ಟಿಕ್.
ಸಾಯಂಕಾಲ ಕರೆಕ್ಟಿಗೆ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 5:40 ಆಗೈತೆ ನೋಡ್ರಿ ಈಗ.
ದಿನಾ ಕಾಲ ಮುರಿದು ನೀ ನಾ CP ಸಿಗ್ತೀನಿ.
ನಾವೀಗ ನೆಲ್ಲುಡಿ ಟೋಲ್ ರೀಚ್ ಆಗೀವಿ. ಎಲ್ಲೈತೆ ನೋಡ್ರಿ ಇದ ನೆಲ್ಲುಡಿ ಟೋಲ್. ಗಾಡಿಯಲ್ಲೇ ಸೈಡ್ ಹಚ್ಚೀವಿ. ಎಲ್ಲೇ ಒಂದೊಂದು ಚಾ ಕುಡ್ದು ಹೋದ್ರ ಅಂತಂದ್ರೆ ಇವ್ರು ಅನ್ನಾರ. ಅದಕ್ಕೆ ಆಯ್ತು ತಗೋರಿ, ಇಲ್ಲೇ ಒಂದೊಂದು ಚಾ ಕುಡ್ದು ಹೋಗೋಣ ಅಂತೇಳಿ ಇಲ್ಲೇ ಸೈಡ್ ಹಚ್ಚೀನಿ ಈಗ. ಇಲ್ಲಿಂದ ಚಾ ಕುಡ್ದು ಮತ್ತೆ ಹೊಳ್ಳಿ ಸೀದಾ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಸಿಬಿಟಿಗೆ ಹೋಗ್ಬೇಕು. ಸಿಬಿಟಿಗೆ ಹೋಗಿ ಎಲ್ಲ ಮಟ್ರಲ್ಲ ಫಿಟ್ಟಿಂಗಿನ ಮಟ್ರಲ್ಲೆಲ್ಲ ಇಳಿಸಿ ಅವ್ರಿಗೆ ಅವ್ರ ಮನೆ ಕಡೆ ಇಳಿಸಿ ಮತ್ತೆ ನಾನು ಮನೆಗೆ ಹೋಗ್ಬೇಕು. ಬರ್ರಿ ಈಗ ಹೋಗುಣ ಸೀದಾ ಅಲ್ಲೇ ಚಾ ಕುಡಿಯಾಕ. ಅಲ್ಲಿಂದ ಚಾ ಕುಡ್ದ ಸೀದಾ ಈಗ ಹುಬ್ಳಿ ಎಂಟ್ರೆನ್ಸ್ ಆದ್ವಿ. ಇಲ್ಲಿಂದ ಇನ್ನೂ ನಮ್ಗೆ ಕರೆಕ್ಟ್ ಒಂದು 7-8 ಕಿಲೋಮೀಟ್ರ್ ಐತಿ. ಸಿಟಿ ಒಳಗೆ ಹೊಂಟೀವಿ. ಸಿಟಿ ಒಳಗೆ ಹೋಗಿ ಅಲ್ಲಿ ಸಿಬಿಟಿಗೆ ಹೋಗ್ಬೇಕು. ಫೈನಲ್ ಆಗಿ ನಾವು ಹುಬ್ಳಿ ಸಿಟಿ ಒಳಗೆ ಎಂಟ್ರಿ ಆದ್ವಿ. ಇಲ್ಲೇ ಒಂದು ಸ್ವಲ್ಪ ಟ್ರಾಫಿಕ್ ಇರ್ತೈತಿ, ಟ್ರಾಫಿಕ್ ದಾಟಿ ಹೋಗ್ಬೇಕು. ನೆಕ್ಸ್ಟ್ ಸರ್ಕಲ್ನಾಗ ಐತಿ ಶೋರೂಮ್. ಅಲ್ಲೇ ಸಾಮಾನು ಇಳಿಸ್ಕೊಂತಾರೋ ಏನು ಅಲ್ಲೇ ಮಾತಾಡ್ಬೇಕು ಈಗ ಹೋಗಿ. ಹಾಗೆ ನಾವು ಧನಲಕ್ಷ್ಮಿ ಲಾಕರ್ ಕಡೆ ಬಂದ್ವಿ ಈಗ ಹುಬ್ಳಿಗೆ. ಇಲ್ಲೇ ನಾವು ಲೋಡ್ ಮಾಡ್ಕೊಂಡು ಹೋಗಿದ್ವಿ, ಆದ್ರೆ ಮತ್ತೆ ಹೊಳ್ಳಿಗೆ ಇಲ್ಲೇ ಬಂದೇವಿ. ಇವತ್ತು ಸಾಮಾನು ಅದಾವಲ್ಲ ಅದಕ್ಕೆ. ಫೈನಲ್ ಆಗಿ ಇಲ್ಲೇ ಬಂದು ಅವ್ರ ಗುಡಾನ್ ಕಡೆ ಎಲ್ಲ ಮಟ್ರೆಲ್ಲ ಖಾಲಿ ಮಾಡತ್ತೀವಿ. ಇವ ಮೊಹಮ್ಮದ್ ಅಲಿ ನಮ್ಮ ಮ್ಯಾನೇಜರ್ ಖಾಲಿ ಮಾಡ್ಕೊಳತ್ತಾನೆಲ್ಲ ಈಗ ಇಲ್ಲಿ ಮಟ್ರೆಲ್ಲ. ಟೈಮ್ 8 ಗಂಟೆ ಆತ. ಅಲ್ಲೆಲ್ಲ ಮಟ್ರೆಲ್ಲ ಇಳಿಸಿ ಬಂದ್ವಿ ನಾವು. ಯಾರಪ್ಪ ಕಾಶಿನಾಥ್ ಅನ್ನಾರ. ಸಾಕು ಸಾಕಾಗಿ ಹೋತಿ ಟ್ರಿಪ್, ಯಾಕಂದ್ರೆ ಅಲ್ಲೇ ಭಾಳ ಲೇಟ್ ಆಕೊಂತ ನಮ್ಗೆ. 9 ಗಂಟೆಗೆ ಹೋದವ್ರು ನಾವು, ಕರೆಕ್ಟ್ 2 ಗಂಟೆ ಆತು ನಮ್ದು ಅಲ್ಲೇ ಫಿಟ್ಟಿಂಗ್ ಮಾಡಿ ಬಿಡ್ಬೇಕಂದ್ರೆ. ಟೋಟಲ್ ಒಂದು 4 ತಾಸು ಅಲ್ಲೇ ಹೋತ, 4 ಒಂದು 5 ತಾಸು ಹೋತ ಅಲ್ಲೇ. ಏನು ಮಾಡಕ್ಕೆ ಬರಂಗಿಲ್ಲ. ಸರಿ ಹೋಗಿ ಬರ್ರಿ, ಮತ್ತೆ ನೆಕ್ಸ್ಟ್ ಟ್ರಿಪ್ನಾಗ ಸಿಗೋಣಂತ. ಹಾಂ, ಕಾಶಿನಾಥ್ ಅನ್ನೋರು ಇವರು ಮನೆಗೆ ಹೊಂಟ್ರ ಪಾಪ. ಅವ್ರ ಮನೆ ಇಲ್ಲೇ ಒಳಗೈತಿ, ಸೀದಾ ಇಲ್ಲೇ ಒಳಗೆ ಹೋಕಾರ. ಹಾಂ ಬರ್ರಿ, ಬ್ಯಾಗ್ ತಂದಿದ್ದೀರಲ್ಲ? ಹೌದ್ರಿ, ಆಯ್ತು. ನಾವು ಇಲ್ಲಿಂದ ಈಗ ಸೀದಾ ಹೋಗೋಣ. ಸೀದಾ ಈಗ ಖಾಲಿ ಮಾಡಿ ಮನೆ ಕಡೆ ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.